ನಮಸ್ತೆ ವೀಕ್ಷಕರೇ, ನಾಡಿನ ಸಮಸ್ತ ಜನತೆಗೆ ಹಿಂದೂ ನಾಯಕ ಸಮುದಾಯದ ಹಿರಿಯ ಮುಸ್ಸಂಜಿ ಮಂಜಪ್ಪನವರು ನಮ್ಮ ಸ್ಟುಡಿಯೋಕ್ಕೆ ಕರೆಸಿದ್ದೇವೆ. ಎಪ್ಪತ್ತರ ವಸಂತದಲ್ಲಿ ಕಾಲಿಟ್ಟಿರ್ತಾರೆ. ಅವರು ತಮ್ಮ ಅನಿಸಿಕೆಗಳನ್ನು, ತಮ್ಮ ಅನುಭವವನ್ನು ನಮ್ಮ ಸ್ಟುಡಿಯೋದಲ್ಲಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತಿದ್ದಾರೆ. ಬನ್ನಿ, ಅವ್ರು ಏನು ಹೇಳ್ತಾರೆ ಅಂತ ಕೇಳೋಣ. ನಮಸ್ತೆ ಗುರುಗಳೇ.
ನಮಸ್ತೆ ನಮಸ್ತೆ.
ಸೊ ನಿಮ್ಮ ಒಂದು ಎಪ್ಪತ್ತರ ವಸಂತಕ್ಕೆ ಕಾಲಿಟ್ಟಿದ್ದೀರಿ. ನಿಮ್ಮ ಅನುಭವ ಹಾಗೂ ನಿಮ್ಮ ಅನಿಸಿಕೆಗಳನ್ನು, ನೀವು ಬಡದಂಥ ಬಂದಂಥ ದಾರಿಯ ಬಗ್ಗೆ ಸ್ವಲ್ಪ ಸವಿಸ್ತಾರವಾಗಿ ನಮ್ಮ ಸ್ಟುಡಿಯೋದಲ್ಲಿ ತಿಳಿಸ್ಕೊಡ್ಬೇಕು ನಾಡಿನ ಜನತೆಗೆ ಅಂತೇಳಿ ಈ ಮೂಲಕ ವಿನಂತಿಸ್ಕೊಳ್ತಾ ಇದ್ದೀವಿ.
ನಮ್ಮದು ಹುಟ್ಟಿದ ಜನ್ಮಸ್ಥಳ ದಾವಣಗೆರೆ ಜಿಲ್ಲೆ ಬೆಳವನೂರು ಅಂತ. ಶಿಕ್ಷಣ ಅಲ್ಲೇ ನಮ್ಮ ಸ್ವಂತ ಹಳ್ಳಿಯಲ್ಲೇ ಆಯಿತು. High school Maganur Basappa high school R M L ಕಲ್ಲಾಗಾಯಿತು. ಈ ದಾವಣಗೆರೆಯಲ್ಲಿ ನನ್ನ ಪದವಿ ಮುಗಿಸಿದೆ ಮತ್ತು ಟೆಕ್ನಿಕಲ್ಲು ಮುಗಿಸಿದೆ. ಖಾಸಗಿ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದೆ. ಮಾಡ್ತಾ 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 ನಾನು ಪ್ರಾರಂಭದಿಂದ ನಮ್ಮ ಊರಿನ ಒಂದು ಆತ್ಮೀಯರಿಂದ, ಗೆಳೆಯರಿಂದ, ಅಲ್ಲಿಂದಲೇ ಸಾಹಿತ್ಯ ಸಂಗೀತ ನನಗೆ ಹುಟ್ಟಿತು. ಅದನ್ನು ಬೆಳೆಸ್ಕೊಂತ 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 ಬಂದಾಗ ಕಾಲೇಜು ಲೆವೆಲ್ಲಿಗೆ ಬಂದಾಗ ಆನಗೋಡಿಗೆ ಹೋದ್ವಿ. ಅಲ್ಲಿ ಸ್ವತಂತ್ರವಾಗಿರೋದ್ರಿಂದ ಅಲ್ಲಿ ನಾನು ಎಲ್ಲ ಒಂದು ವಿಷಯಗಳನ್ನು ತಿಳ್ಕೊಳ್ಳೋಕೆ ಅನುಕೂಲ ಆಯಿತು. ಚಿಕ್ಕ ವಯಸ್ಸಿನಲ್ಲೇ ಒಳ್ಳೊಳ್ಳೆ ಆಧ್ಯಾತ್ಮರು, ಒಳ್ಳೊಳ್ಳೆ ಬುದ್ಧಿಜೀವಿಗಳು, ಒಳ್ಳೊಳ್ಳೆ ಶಕ್ತಿಶಾಲಿಗಳು, ರಾಜಕೀಯ ಅಂದ್ರೇನು, ಸಾಮಾಜಿಕ ಅಂದ್ರೇನು ಸ್ವಲ್ಪ ತಿಳುವಳಿಕೆ ಬಂತು. ಈ ರೀತಿ ನನ್ನ ಜೀವನ ಅಲ್ಲಿವರೆಗೆ ಹಂತಕ್ಕೆ ನಾವು ಬಂದ್ವಿ.
ನೀವು ಎಲ್ ಐ ಸಿ ಏಜೆಂಟಾಗಿ ಕೆಲಸ ಮಾಡಿದಿರಿ ಅಥವಾ ಎಲ್ ಐ ಸಿ ಒಬ್ಬ ಉನ್ನತ ಅಧಿಕಾರಿಯಾಗಿ ಕೂಡ ಕೆಲಸ ಮಾಡಿದ್ದೀರಿ ಅಂತ ಕೇಳ್ಪಟ್ಟೆ.
ಏಜೆಂಟ್ ಅಲ್ಲ,
ತಾವು ಅದ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
L I L I C agent ಅಲ್ಲ, ಎಲ್ ಐ ಸಿ ಅಭಿವೃದ್ಧಿ ಅಧಿಕಾರಿಯಾಗಿ ನಾನು ಆಯ್ಕೆಯಾಗಿದ್ದು ಧಾರವಾಡ ಜಿಲ್ಲಾ, ಧಾರವಾಡ ವಿಭಾಗದಿಂದ. ಅಲ್ಲಿ ಆಯ್ಕೆ ಆದಕ್ಕಿಂತ ಮುಂಚೆ ನಾನು ಈ ಹಂತಗಳನ್ನು ಮುಗಿಸ್ಕೊಂಡು ಇಲ್ಲಿಂದ ನಾನು ಪ್ರಯಾಣ ಬೆಳೆಸಿದೆ. ಯಾವುವು ಸಾಹಿತ್ಯ, ಸಂಗೀತ ಇಂಥವುಗಳನ್ನು. ನಾನು ಅಲ್ಲಿ ನನ್ನ ಒಂದು ಮೂವತ್ತು ವರ್ಷದ ಅನುಭವ ಆಯಿತು. ಸಮಾಜ ಸೇವೆ ಅಲ್ಲಿ ತೊಡಗಿಸ್ಕೊಳ್ಳೋಕೆ ಮತ್ತಷ್ಟು ಅನುಕೂಲ ಆಯಿತು. ಕಾರಣ ಫೀಲ್ಡ್ ಆಗಿದ್ದೆ ನಾನು, ಫೀಲ್ಡ್ ವರ್ಕರ್ ಆಗಿದ್ದರಿಂದ ಎಲ್ಲ ಒಂದು ಸಹ ರೋಣ ತಾಲೂಕು ಹೊಳೆಆಲೂರು, ಆಗಿನ ಧಾರವಾಡ ಜಿಲ್ಲಾ, ಈಗ ಗದಗ ಜಿಲ್ಲಾ. ಅಲ್ಲಿ ನಾನು ನೌಕರಿಗೆ ಹೋದ ನಂತರ ಪ್ರಾರಂಭ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಚಾಲುವಾಯಿತು. ಅಲ್ಲಿ ಅನೇಕ ಮಠಗಳು, ಧಾರ್ಮಿಕ ಮಠಗಳು, ಬಿಜಾಪುರದ ಹತ್ರ ಅಪ್ಪರಿದ್ದರು ಸಿದ್ದೇಶ್ವರ ಅಪ್ಪರು, ಅವ್ರ ದರ್ಶನ ಆಯಿತು. ಅದೇ ರೀತಿ ಪಂಚಾಕ್ಷರಿ ಗವಾಯಿಗಳ ಮಠ ಸಂಗೀತಕ್ಕೆ ಮತ್ತಷ್ಟು ಅನುಕೂಲ ಒತ್ತು ಕೊಡ್ತು ನನಗೆ ಗದಗಿನಲ್ಲಿ. ಅಲ್ಲಿಂದ ಅನೇಕ ರೋಣ ತಾಲೂಕು ಹೊಳೆಆಲೂರು, ಆಗಿನ ಧಾರವಾಡ ಜಿಲ್ಲಾ, ಈಗ ಗದಗ ಜಿಲ್ಲಾ. ಅಲ್ಲಿ ನಾನು ನೌಕರಿಗೆ ಹೋದ ನಂತರ ಪ್ರಾರಂಭ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಚಾಲುವಾಯಿತು. ಅಲ್ಲಿ ಅನೇಕ ಮಠಗಳು, ಧಾರ್ಮಿಕ ಮಠಗಳು, ಬಿಜಾಪುರದ ಹತ್ರ ಅಪ್ಪರಿದ್ದರು, ಸಿದ್ದೇಶ್ವರ ಅಪ್ಪರು, ಅವ್ರ ದರ್ಶನ ಆಯಿತು. ಅದೇ ರೀತಿ ಪಂಚಾಕ್ಷರಿ ಗವಾಯಿಗಳ ಮಠ ಸಂಗೀತಕ್ಕೆ ಮತ್ತಷ್ಟು ಅನುಕೂಲ ಒತ್ತು ಕೊಡ್ತು ನನಗೆ ಗದಗಿನಲ್ಲಿ. ಅಲ್ಲಿಂದ ಅನೇಕ ಆಧ್ಯಾತ್ಮಿಕ ಸ್ಥಳಗಳನ್ನು ನಾನು ನೋಡ್ತಾ ನೋಡ್ತಾ ನನ್ನ ಉದ್ಯೋಗ ಜೊತೆ ನಾನು ಪ್ರಾರಂಭ ಮಾಡಿದೆ. ಆ ನಾನು ಬಡತನದಾಗ ಓದಿದ್ದರಿಂದ ಇಡೀ ಪ್ರಪಂಚಕ್ಕೆ ಬೇಕಾಗಿರ್ತಕ್ಕಂಥದ್ದನ್ನು ಎಲ್ಲರೂ ಎಲ್ಲರೂ ಮಾಡೋಕ್ಕಾಗಲ್ಲ. ಯಾವ ಸ್ಥಳದಲ್ಲಿ ಇರ್ತೀವೋ ಆ ಸ್ಥಳದಲ್ಲಿ ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡಬೇಕು ಮನುಷ್ಯ ಹುಟ್ಟಿದ ಮೇಲೆ.
ಅಲ್ಲ ಗುರುಗಳೇ, ಈಗ ನೀವು ಈ ಒಂದು ಕಾಯಕ ಯೋಗಿ ಅನ್ನೋ ಒಂದು ಬಿರುದು ಬರೋದು ಕಾರಣ ಏನು?
ಹಾಂ, ಒಳ್ಳೆಯ ಪ್ರಶ್ನೆ ಹಾಕಿದ್ರಿ. ನಾನು ಇವೆಲ್ಲ ಕೃಷಿ ಬಗ್ಗೆ, ಸಾಹಿತ್ಯದ ಬಗ್ಗೆ, ಸಂಗೀತದ ಬಗ್ಗೆ, ಶಿಕ್ಷಣದ ಬಗ್ಗೆ ಹಲವಾರು ರಂಗಗಳಲ್ಲಿ ನಾಟಕ, ಸಿನಿಮಾದವ್ರ ಜೊತೆ ಈಗಲೂ ನಂಟು ಇದೆ. ಪಾತ್ರನೂ ಮಾಡಿದ್ದೆ, ತಬಲನೂ ನುಡಿಸ್ತೀನಿ. ಇವೆಲ್ಲ ನಮಗೆ ನಂಟು ಕೂಡಿ ನಾವು ಮಾಡಿದ್ರಿಂದ ದಾವಣಗೆರೆ ಜಿಲ್ಲೆಗೆ ನಾನು ಇನ್ನು ಒಂದು ವರ್ಷದ ಅವಧಿ ಇತ್ತು, ದಾವಣಗೆರೆ ಬರ್ತಾ ಹೋಗ್ತಾ ಇದ್ದೆ ನಮ್ಮೂರಿಗೆ. ಆಗ ಇಡೀ ದಾವಣಗೆರೆ ಜಿಲ್ಲಾದ ವರದಿಗಾರರು, ಚಾನಲ್ನವರು, ಮೀಡಿಯಾದವರು, ಪೇಪರ್ನವರು ಭಾಳ ಆತ್ಮೀಯರಾಗಿ ಅಣ್ತಂಬಳಾಗ್ಬಿಟ್ರು ಅಷ್ಟು. ನಾನು ಹೊಲದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ತರಕಾರಿ ಬೆಳ್ತಕ್ಕಂಥದ್ದು, ಹಲವಾರು ರೀತಿಯಲ್ಲಿ ನೌಕರಾಗಿದ್ದರು. ಇಲ್ಲಿ ಕಾಯಕ ಮಾಡೋದು ನೋಡಿ ಅವರು ಕಾಯಕ ಯೋಗಿ ಮಂಜಪ್ಪ ಅಂತ ಬಿರುದು ಕೊಟ್ಟರು ದಾವಣಗೆರೆನೇ. ಆ ಕೆಲಸಗಳನ್ನು ಕಣ್ಣ ನೋಡಿ ಕೊಟ್ಟರು.
ಗುರುಗಳೇ, ನೀವೀಗ ಸುಮಾರು ಸಲ ನಮ್ಮ ಸ್ಟುಡಿಯೋದಲ್ಲಿ ಭಾಳಷ್ಟು ಹೇಳಿಕೆಗಳನ್ನು ಕೊಟ್ಟಿರಿ. ಇದುವರೆಗೂ ನಿಮ್ಮ ಜಾತಿಯ ಬಗ್ಗೆ ಅಥವಾ ನಿಮ್ಮ ಸಮಾಜದ ಬಗ್ಗೆ ಯಾವುದೇ ತರಹದ ಹೇಳಿಕೆಗಳನ್ನಾಗಲಿ ಯಾವುದೇ ತರಹದ ಒಂದು ಪ್ರತಿಕ್ರಿಯೆಯನ್ನಾಗಿ ನೀಡಿಲ್ಲ. ಇವತ್ತಾದ್ರೂ ನೀವು ಸಮಾಜದ ಬಗ್ಗೆ, ನಿಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಹದಿನೈದು ಎಮ್ ಎಲ್ ಎಗಳಿರ್ಬೋದು, ಐದು ಎಮ್ ಎಲ್ ಸಿಗಳಿರ್ಬೋದು, ಮಿನಿಸ್ಟರ್ಗಳಿರ್ಬೋದು, ಅಥವಾ ಶಾಸಕರುಗಳೇ ಇರ್ಬೋದು, ಅಥವಾ ಮಾಜಿ ಇರ್ಬೋದು, ಹಾಲಿ ಇರ್ಬೋದು, ಅಥವಾ ನಿಮ್ಮ ಮಠದಲ್ಲಿರ್ತಕ್ಕಂಥ ಸ್ವಾಮೀಜಿಗಳ ಬಗ್ಗೆ ಆಗಿರ್ಬೋದು, ಅಥವಾ ನಿಮ್ಮ ಮಠದಲ್ಲಿರ್ತಕ್ಕಂಥ ಉನ್ನತ ಹುದ್ದೆಯಲ್ಲಿ ಯಾವುದೇ ಥರದ ಶಾಲಾ ಶಿಕ್ಷಣ ಇಲ್ಲ ಅಂತೇಳಿ ಸುಮಾರು ಬಾರಿ ವರದಿಗಳಾದವು. ಆದರೂ ಕೂಡ ನೀವು ಯಾವತ್ತೂ ನಿಮ್ಮ ಸಮಾಜದ ಬಗ್ಗೆ ಯಾವುದೇ ಥರದ ಹೇಳಿಕೆಗಳನ್ನು ಕೊಟ್ಟಿಲ್ಲ. ಕಾರಣ ಏನು? ಅಥವಾ ಏನಾದರೂ ಕೊಡೋದಕ್ಕೇನಾದರೂ ಪ್ರಾಬ್ಲಮ್ಮ?
ನನಗೇನು ಸಮಸ್ಯೆ ಇಲ್ಲ, ಮನುಷ್ಯ ಹುಟ್ಟಿದ ಮೇಲೆ ಸಾಯಲೇಬೇಕು. ಯಾವ ಮನುಷ್ಯನೂ ಹೆದರೋದಿಲ್ಲ. ನ್ಯಾಯವಾಗಿದ್ದರೆ ಸಮಾಜ ಪಾಠ ಕಲಿಸ್ತತಿ. ಆ ಮಠದ ಬಗ್ಗೆ ನಿಮಗೆ ಬಿಟ್ಟುಬಿಡ್ತೀನಿ ಅದನ್ನು.
ಅಲ್ಲ, ಮಠದ ಬಗ್ಗೆ ಅಂತೇನಿಲ್ಲ.
ನೀವು ಯಾಕಂದರೆ
ನಿಮ್ಮ ಸಮಾಜದಲ್ಲಿ ಈಗ ಉನ್ನತ ಹುದ್ದೆಯಲ್ಲಿ ಭಾಳಷ್ಟು ಜನ ಇದ್ದಾರೆ. ಆದರೂ ಯಾಕೆ ನಿಮ್ಮ ಸಮಾಜದಲ್ಲಿ ಭಾಳಷ್ಟು ಗೊಂದಲ ಆಗುತ್ತೆ? ಮೊನ್ನೆ ಈಗ ನಿಮ್ಮ ಎಸ್ ಟಿ ಸಮುದಾಯಕ್ಕೆ ಕೋಳಿಗ, ಕಬ್ಬಲಿಗ, ಬಲ್ಲಿಗ, ಮೊನ್ನೆ ಈಗ ರೀಸೆಂಟಾಗಿ ಮೈಸೂರಲ್ಲಿ ಒಬ್ಬರು ಹೇಳಿಕೆಯನ್ನು ಕೊಟ್ಟರು. ಯಾರು? ಕಬ್ಬಲಿಗ ಜನಾಂಗದವರು. ನಾಯಕ ಸಮುದಾಯದಲ್ಲಿ ಇರ್ತಕ್ಕಂಥ ಎಸ್ ಟಿ ನಾಯಕ ಹಾಗೂ ಬೇಡ ಬೇಡರು ಎಂಬ ಪದವನ್ನು ನಾಯಕ ಸಮುದಾಯದಿಂದ ಕಿತ್ತೊಗಿಬೇಕು, ಅವರಿಗೆ ಎಸ್ ಟಿ ಸರ್ಟಿಫಿಕೇಟ್ ಕೊಡೋ ಹಾಗಿಲ್ಲ ಅಂತೇಳಿ ಬಹಿರಂಗವಾಗಿ ಹೇಳಿಕೆ ಕೊಟ್ಟರು. ಆದರೂ ಕೂಡ ನಿಮ್ಮ ಸಮಾಜದ ಯಾವುದೇ ಒಬ್ಬ ಜನಪ್ರತಿನಿಧಿಯಾಗಲಿ ಇದ್ರ ಬಗ್ಗೆ ಧ್ವನಿ ಎತ್ತಲಿಲ್ಲ.
ಯಾಕೆ ನೀವು ಕೂಡ ಹಿರಿಯ ಸಮಾಜದ ಒಬ್ಬ ಮುಸ್ಸಂಜಿ ಇದ್ದು, ಮುಖಂಡರಿದ್ದು ಯಾಕೆ ಇದ್ರ ಬಗ್ಗೆ ಧ್ವನಿ ಎತ್ತಲಿಲ್ಲ?
ನಮಗಂತೂ ಅನುಭವಿಗಳು, ಮೇಲಾಧಿಕಾರಿಗಳು, ಎಲ್ಲ ಹಿರಿಯರು, ಮುಖಂಡರು ಕರ್ನಾಟಕದಲ್ಲಿ ಬೇಕಾದಂಥ ಬುದ್ಧಿವಂತರಿದ್ದಾರೆ. ಅಲ್ಲಿ ಬುದ್ಧಿವಂತರಿಗೆ ಸ್ಥಾನ ಸಿಗ್ತಾ ಇಲ್ಲ, ಯುವಕರಿಗೆ ಸ್ಥಾನ ಸಿಗ್ತಾ ಇಲ್ಲ. ಕೆಲವೇ ಕೆಲವು ಜನಗಳನ್ನು ತನ್ನ ಹಿಂದಿಟ್ಕೊಂಡು ಅವ್ರ ಪ್ರಕಾರ ಅವರು ಆಟ ಆಡಿಸ್ತಾ ಇದ್ದಾರೆ. ಇದು ಗುಟ್ಟು. ನಾನು ಮುಂದೋಪಿಯಾಗಿ ಹೋಗಿದ್ದೆ, ನಿಮ್ಮಂಥ ಯುವಕರ ಜೊತೆ ಹೋಗ್ತಿದ್ದಿಲ್ಲ ಅಂತಲ್ಲ, ಬೇರೆ ಬೇರೆ ರಂಗದಲ್ಲಿ ಹೋದೆ. ಅಲ್ಲಿ ಯಾರು ಸೌಮ್ಯವಾಗಿರ್ತಾನೆ, ಯಾವ ಬುದ್ಧಿವಂತಿರ್ತಾನೆ, ಯಾವ ತಿಳುವಳಿಕೆ ಇರ್ತಾನೆ, ಅಲ್ಲಿ ಅಲ್ಲಿ ಸ್ಥಾನವನ್ನು ನಮಗೆ ಕೊಡ್ತಾ ಇಲ್ಲ. ಅದೇ ನಮಗೆ ಬಂದಿರೋ ತಪ್ಪಿಲ್ಲಿ. ಅದಕ್ಕೆ ಈಗಿನ ಯುವಕರು ಪಾಠ ಕಲಿಸ್ಬೇಕು ವಿನಃ ಮತ್ತೆ ಯಾರ ಕೈಲೂ ಸಾಧ್ಯವಿಲ್ಲ. ನಾವು ಜಾರಕಿಹೊಳಿನ ಸುತ್ತ ಕಲ್ತದ್ದೇನಪ್ಪ ಅಂದರೆ, ಸತೀಶ್ ಜಾರಕಿಹೊಳಿಯಿಂದ ಮೌಢ್ಯಗಳು ಮನುಷ್ಯನಲ್ಲಿ ಮೌಢ್ಯಕ್ಕೆ ಬೆನ್ನೆತ್ತಿ ಅವರೆಲ್ಲರೂ ಸೇರಿಬಿಟ್ಟು ಜನ ಸುಮ್ಮನೆ ಅದು ಸತ್ತು ಹೋಗ್ತಾ ಇದ್ದಾರೆ, ಹಾಳಾಗ್ತಾ ಇದ್ದಾರೆ, ಆರ್ಥಿಕ ಭದ್ರತೆ ಕಳ್ಕೊಳ್ತಾ ಇದ್ದಾರೆ. ಆದರೆ ಉಗ್ರಪ್ಪನವ್ರು ಇದ್ದಾರಲ್ಲ, ಆ ವ್ಯಕ್ತಿ ಕರ್ನಾಟಕದೊಳಗೆ ಇವತ್ತಲ್ಲಿ ವಾಲ್ಮೀಕಿ ಪ್ರ ಒಂದು ಪ್ರತಿಮೆಯಲ್ಲಿ ಕುಂತೈತೆ ಅಂದರೆ ಪುತ್ತಳಿ ಉಗ್ರಪ್ಪನೇ. ಅವನು ಎರಡನೇ ಸಂವಿಧಾನ ಸಂವಿಧಾನದ ಈ ಅಂಬೇಡ್ಕರ್ ತತ್ವವನ್ನು ಅನುಭವಿಸಿರ್ತಕ್ಕಂಥ ವ್ಯಕ್ತಿಯವರು. ಅಂಥ ವ್ಯಕ್ತಿಗಳಿಗೆ ಸ್ಥಾನ ಸಿಗ್ತಾ ಇಲ್ಲ ಅಂದಮೇಲೆ ನಮ್ಮನ್ನು ಯಾವ ಲೆಕ್ಕಕ್ಕೆ ತೊಗೊತಾರೆ?
ಅಲ್ಲ, ನೀವು ಈ ಸಮಾಜದ ಬಗ್ಗೆ ನೀವೀಗ ಸುಮಾರು ನಿಮ್ಮ ಶಾಸಕರುಗಳಿರ್ಬೋದು, ನಿಮ್ಗೆಲ್ಲರೂ ಕಾಂಟ್ಯಾಕ್ಟ್ ಇರ್ತಾರೆ. ಯಾಕೆ ನಿಮ್ಮ ಸಮಾಜದಲ್ಲಿ ಎಜುಕೇಷನ್ನಲ್ಲಿ ತುಂಬಾ ಹಿಂದುಳಿತಾ ಬರ್ತಾ ಇದೆ ನಿಮ್ಮ ಸಮಾಜ? ಯಾಕೆ ನಿಮ್ಮ ಸಮಾಜದ ಬಗ್ಗೆ, ಯುವಕರ ಬಗ್ಗೆ ನೀವು ಯಾಕೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬಾರ್ದಾಗಿತ್ತು? ಯಾಕೆ ಮಾಡಲಿಲ್ಲ?
ಕ್ರಿಯೇಟ್ ಮಾಡೋ ಸಲುವಾಗಿ ಇಪ್ಪತ್ತು ಜನ ಸ್ವಾಮಿಗಳನ್ನ ನಾವು ಹುಡುಕಿ ಇಪ್ಪತ್ತು ಜನ ನಂಬರ್ ತೊಗೊಂಡು ನಮ್ಮ ಈಗಿನ ದಾವಣಗೆರೆ ವಾಯ್ಸ್ ಒಂದು ಮೀಡಿಯಾದ ಕರಿಯಪ್ಪ ಅಂತ ಇದ್ದಾರೆ. ನೀವು ನನ್ನ ಜೊತೆ ಬಂದಿದ್ದೀರಿ, ಕರ್ನಾಟಕ ಸುತ್ತೀರಿ, ಬಿಜಾಪುರಕ್ಕೆ ಬಂದಿರಿ, ಬಾಗಲಕೋಟೆಗೆ ಬಂದಿರಿ, ಬೆಳಗಾವಿ ಬಂದಿರಿ, ಎಲ್ಲೆಲ್ಲಿ ಕರ್ನಾಟಕದ ಮೂಲ ಮೇಲೆ ಸುತ್ತೀರಿ, ನೀವು ಇಬ್ಬರು ಬಂದಿರಿ, ನನಗೆ ಗೊತ್ತೈತಿ, ನೀವು ನೋಡಿದಿರ ಕಣ್ಣಾರೆ. ಆ ಇಪ್ಪತ್ತು ಜನ ಸ್ವಾಮಿಗಳು ಕೂಡಿಸಿ ಒಂದು ಒಗ್ಗಟ್ಟು ಮಾಡಿ ಅಲ್ಲಲ್ಲೇ ಬ್ರ್ಯಾಂಚ್ ಮಾಡಿದರೆ ಕಂಟ್ರೋಲ್ ಬರ್ತೈತಿ ಜನಾಂಗ. ಒಬ್ಬರಿಂದ ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯವೇ ಇಲ್ಲ ಅಲ್ಲಿ.
ಅಂದರೆ ನಿಮ್ಮ ಸಮುದಾಯದಲ್ಲಿ ಈಗ ಇಪ್ಪತ್ತು ಜನ ಸ್ವಾಮೀಜಿಗಳಿದ್ದಾರೆ.
ಹೌದು, ಇಪ್ಪತ್ತು ಜನದಾಗ ಅಟ್ಲೀಸ್ಟ್ ವಿದ್ಯೆ ಕಲಿತು ಅನುಭವ ಇರೋರು ಹತ್ತು ಜನ ಅಂತೂ ಇದ್ದೇ ಇದ್ದಾರೆ.
ಯಾಕೆ ಅವ್ರು ಯಾಕೆ ಧ್ವನಿ ಎತ್ತಾ ಇಲ್ಲ ನಿಮ್ಮ ಸಮಾಜದಲ್ಲಿ?
ಯಾಕೆ ಎತ್ತಲ್ಲ ಅಂದರೆ ಸಂಸಾರಿಗಳು ಸನ್ಯಾಸಿ ಆಗಕ್ಕೆ ಬರಲ್ಲ, ಅವನಿಗೆ ದೀಕ್ಷೆ ಆಗಿರಬೇಕು, ಈ ಥರ ಅದನ್ನು ಮಂಡಿಸ್ಬಿಟ್ಟವ್ರೆ. ಆ ದೀಕ್ಷೆ ಅಂದ್ರೆ ಏನೋ ಏನೋ ದಿಕ್ಕು ತಪ್ಸಕತ್ತಾರೆ. ದೀಕ್ಷೆ ಅಂದರೆ ದಿಕ್ಕು ತಪ್ಸೋದು, ದಿಕ್ಕು ತಪ್ಸೋದಕ್ಕೆ ದೀಕ್ಷೆ ಅನ್ನೋದು.
ಈಗ ನೀವು ನಿಮ್ಮ ಸಮಾಜದ ಬಗ್ಗೆ, ಈಗ ನಮ್ಮ ವಾಹಿನಿ ಮುಖಾಂತರ ನಿಮ್ಮ ಸಮಾಜದ ಬಗ್ಗೆ ನಿಮ್ಮ ಸಮಾಜದ ಜನಪ್ರತಿನಿಧಿಗಳಿಗೆ ಅಥವಾ ನಿಮ್ಮ ಸಮುದಾಯದ ಸ್ವಾಮೀಜಿಗಳಿಗೆ ಅಥವಾ ನಿಮ್ಮ ಸಮುದಾಯದ ಯುವಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನಿಲ್ಲ, ಬ್ರಹ್ಮಾಸ್ತ್ರ ಅಂದ್ರೆ ಒಂದೇ, ಮಕ್ಕಳು ವಿದ್ಯೆ ಕಲಿಸ್ರಿ. ಆ ವಿದ್ಯೆದಾಗ ಅವರು ಕನಿಷ್ಠ ಪಕ್ಷ ಅಕ್ಷರ ಜ್ಞಾನ, ಸಾಮಾಜಿಕ ಜ್ಞಾನ ಬಂತು ಅಂದರೆ ಮುಂದೆ ಬರ್ತಕ್ಕಂಥ ಪೀಳಿಗೆ ಐತಲ್ಲ, ಈಗ ನಡೀತೈತಲ್ಲ, ಈಗ ಹೆಂಗೆ ಹೊರ ರಾಜ್ಯದಲ್ಲಿ ನೇಪಾಳದಲ್ಲಿ ಏನಾಯ್ತು, ಎಲ್ಲಿ ತನಕ ತಡಿತೈತಿ? ಬಿರುಗಾಳಿ ಬೀಸ್ತತಿ, ಆಮೇಲೆ ಸಾಂಕ್ರಾಮಿಕ ರೋಗ ಆಡ್ತವೆ, ಭೂಕಂಪ ಆಕತಿ, ಒಳ್ಳೆಯವನು ಉಳಿತಾನೆ, ಕೆಟ್ಟವನು ಸಾಯ್ತಾನೆ. ಸಾಯಕಾಲ ಸಮೀಪದೈತಿ ಅಂತ ತಿಳ್ಕೊಬೇಕು. ಅವ್ರ ಗುಂಡಿ ಅವರೇ ತೋಡ್ಕೊಂತದಾರೆ. ಅದಕ್ಕೆ ನೀವು ನಿಮ್ಮ ಒಂದು ಪೀಳಿಗೆಯಲ್ಲಿ ಯುವಕರಿಗೆ ಮತ್ತು ಮಕ್ಕಳಿಗೆ ಇವೆರಡನ್ನೂ ಸಹಿತ ನೀವು ಪ್ರಾಮುಖ್ಯತೆ ಕೊಟ್ಟು ಮಾಡಿರಿ. ಯಾರು ಇದನ್ನೇನು ಬಂದು ಮುಂದುವರ್ಸೋದು ಬೇಕಲ್ಲ ಏನಿಲ್ಲ, ಅವ್ರು ವೈಯಕ್ತಿಕವಾಗಿ ಮಾಡಿದವ. ಈಗಿರ್ತಕ್ಕಂಥ ಅಧಿಕಾರದಲ್ಲಿ ಮುಖಂಡರೇ ಇರಲಿ, ಮಿನಿಸ್ಟ್ರೇ ಇರಲಿ, ಎಮ್ ಎಲ್ ಎ ಇರಲಿ, ಅವ್ರು ಏನು ಒಳ್ಳೇದು ಮಾಡ್ಬೇಕು ಅಂತಂದು ಯಾರು ಅದಾರೆ ಅದು ಒಳ್ಳೇದಾಕತಿ. ಅದಕ್ಕೆ ನಾವು ಆಯ್ಕೆಯಾಗಿನೂ ಏನೂ ಮಾಡಲಿಲ್ಲ ಅಂದ್ರೆ ಅವ್ರು ಅವ್ರು ಉಣ್ತಾರೆ, ಹೋಗ್ತಾರೆ. ಅದಕ್ಕೆ ಮುಂದೆ ಬರ್ತಕ್ಕಂಥದ್ದು ಯುವಕ ಪೀಳಿಗೆ.
ಈಗ ನಿಮ್ಮ ಸಮುದಾಯದಲ್ಲಿ ಮೊನ್ನೆ ತಾನೇ ಒಬ್ಬರು ಹೇಳಿಕೆ ಕೊಟ್ಟರು, ನಿಮ್ಮ ಮಹರ್ಷಿ ವಾಲ್ಮೀಕಿಯವರು ನಿಮ್ಮ ಸಮುದಾಯದವರಲ್ಲ, ನಾಯಕ ಸಮುದಾಯದವರಲ್ಲ ಅಂತೇಳಿ ಅವರು ಬಹಿರಂಗವಾಗಿ ಹೇಳಿಕೆ ಕೊಟ್ಟರು, ಪತ್ರಿಕೆ ಪ್ರಕಟಣೆಯನ್ನು ಕೊಟ್ಟರು. ಅದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತಿದ್ದೀರಿ, ಯಾವ ರೀತಿ ಹೇಳ್ತೀರಿ?
ಬಸವಣ್ಣ ಬ್ರಾಹ್ಮಣ, ಅಂಬೇಡ್ಕರ್ ಬೇರೆ ಧರ್ಮಕ್ಕೆ ನಾವು ಕನ್ವರ್ಟ್ ಆದ. ಯಾಕಂದ್ರೆ ಇವರು ಯಾರು ಬುದ್ಧಿವಂತಿರ್ತಾರ ಅವ್ರು ಹಿಡ್ಕೊಂಡು ನಮ್ಮವ ಇವ ನಮ್ಮವ ಇವ ನಮ್ಮವ ಅನ್ಕಂತ ಹೊಂಟ್ರು. ಇವರು ಬ್ರಾಹ್ಮಣರು ಅಂತಂದು ಹೇಳ್ತಾ ಇದ್ದಾರೆ. ಯಾರಿಗೆ? ಮಹರ್ಷಿ ವಾಲ್ಮೀಕಿಗೆ ಡೆಲ್ಲಿ. ಈಗ ನಾಸಿಕದಲ್ಲಿರ್ತಕ್ಕಂಥದ್ದು ಉಚ್ಚಂಗಿದುರ್ಗ ಎಲ್ಲಮ್ಮ, ಈಗಿನ ಚಿತ್ರದುರ್ಗ ಎಲ್ಲಮ್ಮ ನಾಸಿಕದಲ್ಲಿ ಹುಟ್ಟಿದ್ದು. ಅವೆಲ್ಲ ಪ್ಲೇಸ್ ನೋಡಿದ್ದೀವಿ.
ಅಲ್ಲ, ಇದು ಈಗ ಅವ್ರು ಏನು ಹೇಳ್ತಾರೆ, ಕಬ್ಬಲಿಗ ಸಮುದಾಯದವರು ಮಹರ್ಷಿ ವಾಲ್ಮೀಕಿ ಸ್ವಾಮೀಜಿಗಳು ಕಬ್ಬಲಿಗ ಜನಾಂಗದವರು, ಅವರು ನಾಯಕ ಸಮುದಾಯದವರಲ್ಲ ಅಂತೇಳಿ ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸಾಧ್ಯನೇ ಇಲ್ಲ. ಆದಿಅನಾದ ಕಾಲದಿಂದ, ಪುರಾತನ ಕಾಲದಿಂದ ಬಂದಿರತಕ್ಕಂಥದ್ದು ಇದು. ಈಗ ನಡುವೆ ತಮ್ಮ ಬೆಳೆ ಬೇಯಿಸ್ಕೊಳ್ಳೋಕೆ, ತಮ್ಮ ಅನುಕೂಲ ಮಾಡ್ಕೊಳ್ಳೋಕೆ ಏನಾದ್ರು ಒಂದು ಹೇಳಿದರೆ ಸಮಾಜ ಒಪ್ಪಲ್ಲ. ತಾತ್ಕಾಲಿಕ ಅಷ್ಟೇ ಇದು ಮಾಡ್ತಾರೆ, ಅದನ್ನು ಒಪ್ಪಬೇಡ್ರಿ.
ಅಂದರೆ ನೀವು ಹೇಳೋದು ಇದು ಕೇವಲ ಒಂದು ತೋರಣಿಕೆಗೋಸ್ಕರ ಇವರು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಅಲ್ಲ.
ಹೌದು ಹೌದೌದು ಹೌದೌದು.
ಈ ಥರ ಕೊಡ್ತಾ ಇದ್ರು ಕೂಡ ನಿಮ್ಮ ಸಮುದಾಯದ ಯಾವೊಬ್ಬ ರಾಜಕೀಯ ನಾಯಕರುಗಳಾಗಲಿ ಅಥವಾ ಮುಖಂಡರುಗಳಾಗಲಿ ನಿಮ್ಮ ಸಮಾಜದ ಲೀಡರ್ಗಳಾಗಲಿ ಯಾವುದೇ ಪ್ರತಿಕ್ರಿಯೆಯನ್ನು ಕೊಡ್ತಾ ಇಲ್ಲ. ಇದರ ಅರ್ಥ ಏನು? ಯಾಕೆ ಕೊಡ್ತಾ ಇಲ್ಲ?
ಅರ್ಥ ಏನಪ್ಪ ಅಂದರೆ ಅಧಿಕಾರಕ್ಕೆ ಹೊಂದ್ಕೊಂಡಿದ್ದಾರೆ, ಅಲ್ಲಿ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಅವ್ರಿಗೂ ಅಲ್ಲಿ ಕೈ ಕೊಡ್ತಾರೆ ಪಬ್ಲಿಕ್.
ಹಂಗಲ್ಲ, ಪಬ್ಲಿಕ್ಕಿಗೂ ಇದಕ್ಕೂ ಸಂಬಂಧ ಇಲ್ಲ ಗುರುಗಳ.
ಪಬ್ಲಿಕ್ ಅಂದ್ರೆ ಮುಂದೆ ಆಯ್ಕೆ ಆಗ್ಬೇಕಲ್ಲ ಮುಂದೆ.
ಈಗ ನಿಮ್ಮ ಈಗ ಅನಿಸಿಕೆ ಏನು? ಈಗ ಅವ್ರು ಹೇಳಿಕೆ ಕೊಟ್ಟರು, ಯಾಕೆ ನಿಮ್ಮ ಸಮಾಜದವ್ರು ಸುಮ್ಮನಿದ್ರು? ಕಾರಣ
ಅವ್ರ ವಿರುದ್ಧ ಮಾಡಿದರೆ ಮುಂದೆ ಇವ್ರ ಫ್ಯೂಚರ್ ಹೋಗುತ್ತೆ ಅಂತ ಹೇಳಿ ಅವ್ರು ಸುಮ್ಮನಿದ್ದಾರೆ.
ಅಂದರೆ ನಿಮ್ಮ ಸಮುದಾಯದ ಎಲ್ಲ ಹಿರಿಯ ಕಲಿಗಳನ್ನು ಹೈಜಾಕ್ ಮಾಡಿದರೂ ಕೂಡ ನೀವೇನೂ ತುಟಿ ಬಿಚ್ಚಲ್ಲ ಅನ್ನೋ ಒಂದು ಇದು.
ಹಾಂ,
ಯಾಕಂದ್ರೆ ನಮಗೆ ಯಾಕೆ ಬೇಕು ಅನ್ನೋ ಅಲ್ಲ, ಹಿರಿಯ ಮುಸ್ಸಂಜಿಗಳಾಗಿ ನೀವೇ ಈ ರೀತಿ ಹೇಳಿದಾಗ
ಮತ್ತು ಅದು ನಮ್ಗೆ ಯಾಕೆ ಬೇಕಪ್ಪ? ಅಲ್ರಿ, ಅನುಭವಸ್ಥರು ಸಾಕಷ್ಟು ಜನ ಅದಾರೆ, ಇಡೀ ಪ್ರಪಂಚ ಜ್ಞಾನ ತಿಳಿದವ್ರು ಅದಾರೆ.
ಸಂವಿಧಾನ ಕುಡಿದ್ರಾದಾರೆ ಅವರು ಒಬ್ಬರನ್ನೂ ಹತ್ರಕ್ಕೆ ಬಿಡ್ಕೊಂತ ಇಲ್ಲ ಅಂತ ಹೇಳ್ತಾ ಇದ್ದಾನಲ್ಲ, ಅವರು ಯಾಕೆ ಬೇಕಪ್ಪ ಇವರು ಸುದ್ದಿ ಅಂತಂದೇಳಿ ಹಿಂದಕ್ಕೆ ಸರ್ಕಂದಾರೆ ಅಂದ್ರೆ ಅದ್ರ ಅರ್ಥ ಇವ್ರು ತಿಳ್ದಂಗೆ ಮಾಡಲಿ ಅಂತ ಅಲ್ಲ, ಇವತ್ತಿಲ್ಲ ನಾಳೆ ನಾವು ಹೆಂಗೆ ಪೆಟ್ಟು ಕೊಡ್ತೀವೋ ಅದು ನೆನಪಿಟ್ಕೊಳ್ರಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ.
ನೋಡಿದ್ರಲ್ಲ ವೀಕ್ಷಕರೇ, ಅವರ ದಕ್ಷಿಣ ಆಫ್ರಿಕಾದ ಸಂವಿಧಾನದ ಎರಡನೆಯ ಶಿಲ್ಪಿ ಅಂದರು ದಕ್ಷಿಣ ಆಫ್ರಿಕಾದ ಮಹಾನ್ ಶಿಲ್ಪಿ ಆಗಿರ್ತಕ್ಕಂಥ ಎಲ್ ಜಿ ಹಾವನೂರ ಹೆಸರು ದಿನೇ ದಿನೇ ಅದು ಅಳಿವಿನಂಚಿಗೆ ಬರ್ತಾ ಇದೆ. ಅಂದರೆ ಯಾರ ಬಾಯಲ್ಲೂ ಕೂಡ ಈ ಸಂವಿಧಾನ ಶಿಲ್ಪಿ ಎಲ್ ಜಿ ಹಾವನೂರ ಹೆಸರು ಬರ್ತಾ ಇಲ್ಲ. ತಾವು ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅದಕ್ಕೆ ಜೀವಂತವಾಗಿದ್ದ ಮಾತ್ರ ಮನುಷ್ಯನನ್ನು ಉಪಯೋಗ ತೊಳೋದು, ಅವನಿಗೆ ಬೇಕಾದ ಉಪಯೋಗ ಮಾಡ್ಕೊಳ್ಳೋದು. ಇವನು ಬಿಟ್ಟರೆ ನಮ್ಮ ಈಗಿನ ಹಿರಿಯರು ಏನು ಮೇಧಾವಿಗಳು ಅಂತೀರಲ್ಲ, ಈಗ ಹೊಸ ಹೊಸ ಪೀಳಿಗೆ, ಹಳೆ ಪೀಳಿಗೆಗೆ ಚಿಕ್ಕ ಪೀಳಿಗೆಗೆ ಏನೂ ಗೊತ್ತಿಲ್ಲ, ಸಣ್ಣ ಮಕ್ಳಿಗೆ ಏನು ಗೊತ್ತಾಕವೆ.
ಅಲ್ಲ, ತಿಳಿಸ್ಕೊಡ್ಬೇಕಂತ ಕೆಲಸವನ್ನು ನೀವು ಮಾಡಬೇಕಲ್ಲ.
ಅದನ್ನೇ ತಿಳಿಸ್ಕೊಡೋಕ್ಕಾಗಿ ಯುವಕರನ್ನ ಮುಂತರ್ರಿ, ಶಿಕ್ಷಣದಲ್ಲಿ ಅವರಿಗೆ ಮಾನ್ಯ ಪ್ರಾಮುಖ್ಯತೆ ಕೊಡ್ರಿ ಅಂತ ಹೇಳಿರೋದು ನಾನೀಗ. ಅವರು ನೋಡು, ದಕ್ಷಿಣ ಆಫ್ರಿಕಾ ಹೋಗಿ ಬರ್ದು ಕೊಟ್ಟು ಬಂದಾರೆ ರಾಣೆಬೆನ್ನೂರು ಅವರು. ಕರ್ನಾಟಕದ ರಾಣೆಬೆನ್ನೂರು ತಾಲೂಕು ಅಲ್ಲಿ ಪ ಚಿಕ್ಕ ಹಳ್ಳಿಯಲ್ಲಿ ಬೆಳೆದವ್ರವರು ಎಲ್ ಜಿ ಹಾವನೂರವರು, ಕಾನೂನು ಮಂತ್ರಿ ಆಗಿದ್ದು ದೇವರಾಜ ಕ ಮುಖ್ಯಮಂತ್ರಿ ಕಾಲದಾಗ. ಮತ್ತು ಇವರು ಮತ್ತು ಉಗ್ರಪ್ಪನವ್ರು ಸೇರಿ ಏನು ಮಾಡಿದರು, ಡೆಲ್ಲಿಗೆ ಹೋಗಿ ಎಸ್ ಟಿ ಮಾಡ್ಕೊಂಬಂದರು, ಫಸ್ಟಿಗೆ ಮಾಡ್ಕೊಂಬಂದರು ಇವರೇ. ಇವ್ರು ನೆನ್ಸೇ ಇಲ್ಲ ಈಗ. ಮೂಗು ಮಾಡಿದ ಬಿಟ್ಟು ಮೂಗೋಟ್ ಮಾಡಿದ್ರೆ ನೆನ್ಸೋ ಕಾಲ ಬಂದೈತಿ.
ಅಂದರೆ ನಿಮ್ಮ ಸಮುದಾಯಕ್ಕೆ ಏನೋ ಕೊಡುಗೆಯನ್ನು, ಉನ್ನತವಾದ ಕೊಡುಗೆಯನ್ನು ಕೊಟ್ಟಂಥವ್ರನ್ನ ಮರಿತಾ ಬರ್ತಾರೆ ನಿಮ್ಮ ಸಮಾಜದಲ್ಲಿ ಅಂತ ಹೇಳ್ತೀರಿ.
ಅವರು ಹಾಂ ಮರಿತಾರೆ, ತೋರಿಸ್ಕೊಡಲ್ಲ.
ಅಂದರೆ ಅವರನ್ನು ಹಿಂದಿಕ್ಕಿ ಇರುವಂಥ ಕೆಲಸ ಮಾಡ್ತೀರಿ.
ಬರೀ ಅದನ್ನೇ ಅವ್ರು ಅವ್ರು ಅವ್ರ ಕಣ್ಣಿಗೆ ಕಾಣ್ದಂಗೆ ಮಾಡಿ ಇವ್ರದ್ದು ಏನೈತಲ್ಲ ಇವರೇ ಮಾಡ್ರಿ ಅಂತ ತೋರಿಸ್ಬಿಡ್ತಾರೆ. ಅದನ್ನು ಕಲಿಬೇಕು ಅನ್ನೋದು.
ನಾಯಕ ಸಮುದಾಯ ಎಸ್ ಟಿ ಅಂತ ಸರ್ಟಿಫಿಕೇಟ್ ಬಂದದ್ದು ಈ ಕರ್ನಾಟಕ ರಾಜ್ಯದಲ್ಲಿ ಪ್ರಥಮವಾಗಿ ಯಾರು ತಂದರು, ಇದನ್ನು ಯಾವಷ್ಟು ಜಿಲ್ಲೆಗಳಿಗೆ ತಂದರು ಅನ್ನೋದನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ.
ಮೊದಲನೇದಾಗಿ ಉಗ್ರಪ್ಪನವರು, ಅವರಿಂದ ಅನೇಕರು ಲೀಡರ್ಗಳಿದಾರೆ, ಇಲ್ಲ ಅಂತ ಅಲ್ಲ. ಮೇನ್ ಉಗ್ರಪ್ಪನವರು. ಎರಡನೇದು ಕೇಂದ್ರದಲ್ಲಿ ಬೂಟಾ ಸಿಂಗ್ ಅಂತ, ಅವರಿಗಿಲ್ಲ ಪುಣ್ಯಾತ್ಮ. ಉಗ್ರಪ್ಪನವರು ಅವರು ಮತ್ತು ಎಲ್ ಜಿ ಹಾವನೂರು ಕೇಂದ್ರದಿಂದ ಮೈಸೂರು ಮತ್ತು ಧಾರವಾಡಕ್ಕೆ ಎರಡಕ್ಕೆ ಮಾತ್ರ ಎಸ್ ಟಿ ಅಂತ, ಅದು N A Y A K A ನಾಯಕ ಅಂತ ಇದ್ದನ್ನು ಮಾತ್ರ ಎರಡು ಜಿಲ್ಲೆಗಳಲ್ಲಿ ಮಾಡಿದರು. ಆಮೇಲೆ ಬರ್ತಾ ಬರ್ತಾ ತಿದ್ದುಪಡಿ ಮಾಡ್ಕೊಂತ ಉಳ್ದೋಕೆ ಮಾಡಿದರು.
ಈಗ ಗುರುಗಳೇ, ನಿಮ್ಮ ಸಮುದಾಯದ ಈಗ ನಾಯಕ ಸಮುದಾಯದಲ್ಲಿರ್ತಕ್ಕಂಥ ಏನು ಮಠ ಸಬ್ ಅಂದರೆ ಮೇನ್ ಮಠ ಏನಿದೆ ನಿಮ್ಮದು, ಆ ಮಠ ಎಲ್ಲ ಮಠಗಳನ್ನು ನಿಮ್ಮ ದುರ್ಗ ಅಂದರೆ ನಿಮ್ಮ ರಾಜರು ಆಳ್ವಿಕೆ ಮಾಡಿರ್ತಕ್ಕಂಥ ಶ್ರೀ ರಾಜವೀರ ಮದಕರಿ ನಾಯಕರು ಏನು ಕಟ್ಟಿ ಕೊಟ್ಟಂಥ ಏನು ಕೋಟೆ ಕೊತ್ತಲುಗಳು ಏನಿದಾವಲ್ಲ, ಅಲ್ಲಿ ಇರ್ತಕ್ಕಂಥ ಮಠವನ್ನು ನಿಮ್ಮದೇ ಆದ ಆಸ್ತಿ, ಅದು ನಿಮ್ಮದೇ ಆದ ಸೊತ್ತು, ನಿಮ್ಮದೇ ಮಠದ ನಿಮ್ಮದೇ ಒಂದು ಜಾಗದಲ್ಲಿ ನೀವು ಮಠವನ್ನು ಕಟ್ಟೋಕ್ಕಾಗಲಿಲ್ಲ. ಯಾಕೆ ಸುಮಾರು ಹೆಚ್ಚು ಕಡಿಮೆ ಐವತ್ತು ಕಿಲೋಮೀಟರಿಂದ ದೂರ ಇರ್ತಕ್ಕಂಥ ಜಾಗದಲ್ಲಿ ಬಂದು ಈಗಿರ್ತಕ್ಕಂಥ ರಾಜನಹಳ್ಳಿ ಮಠದ ಇದರಲ್ಲಿ ಜಾಗದಲ್ಲಿ ಕಟ್ಟುವಂಥ ಉದ್ದೇಶ ಏನಿತ್ತು? ಯಾಕೆ ಅಷ್ಟು ದೂರ ಹೋದ್ರಿ?
ಬಲಾಢ್ಯವಾಗಿರ್ತಕ್ಕಂಥ ಜನಾಂಗ ಅಲ್ಲಿ ಚಿತ್ರದುರ್ಗದಲ್ಲಿದೆ. ಇವರು ಬಲಹೀನರು ಅಂದರೆ ಶಕ್ತಿ ಇಲ್ಲ ಅಂತಲ್ಲ, ಬಲಹೀನರು. ಅವ್ರನ್ನ ಹೆಂಗೆ ಇಚ್ಚಬೇಕು ಹಂಗೆ ಇಚ್ಚಿಬಿಟ್ಟು ಏನು ಮಾಡಿದರು, ಅಕಸ್ಮಾತ್ ಇಲ್ಲಿ ಬಂದರು ಅಂದರೆ ನಮ್ಮವೆಲ್ಲ ಇಲ್ಲಿ ಮಠ ಇವ್ರದ್ದು, ಈ ಸಮಾಜದ್ದು ಈಗ ಕೊಟ್ಟಿರ್ತಕ್ಕಂಥದ್ದು. ಅಲ್ಲಿ ಆಳ್ವಿಕೆ ಮಾಡಿದಾರೆ ಯಾರು? ಮುರುಗನ್ ಅಂತ ತಮಿಳ್ನಾಡು ಒಬ್ಬ ಸ್ವಾಮಿ, ನಾಯಕ ಸ್ವಾಮಿ ಅವನು. ಅವ ವಲಸೆ ಬಂದು ಚಿತ್ರದುರ್ಗ ಮಠದಾಗ ಉಳ್ಕೊಂಡು ಅಲ್ಲಿ ಅವನು ತನ್ನ ಜೀವಾವಧಿ ಶಿಕ್ಷೆ ತನಕ ಆ ಒಂದು ಸ್ವಾಮಿಯಾಗಿ ಉಳ್ಕೊಂಡು ಅವರು ಲಿಂಗೈಕ್ಯ ಆದ ನಂತರ ನಿಮ್ಮ ಕೈಲಿ ಆಗೋದಿಲ್ಲ ಪಾಳಕ್ಕೆ ನಾವು ಆಳ್ತೀವಿ ಅಂತ ಮುರುಗನ್ ಮಠದಲ್ಲಿ ತಗೊಂಡ್ರು. ಅದು ಮುರುಗನ್ ಹೋಗಿ ಮುರುಘಾ ಮಠ ಮಾಡ್ಕೊಂಡಾರೆ. ಕೆಲವ್ರಿಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಅಲ್ಲೇ ಒಂದು ಜಾಗ ಕೊಟ್ಟರು ಇದು ನಮ್ಮದು ಅಂತ ಕೇಕೆ ಹೊಡಿತಾರಂತ ಗೊತ್ತೀಗ. ಪುರಾವೆಗಳಿದಾವೆ, ಕಾಗದ ಅದಾವೆ, ಹೋರಾಟಗಾರರು ಸಾಕಷ್ಟು ಹೋರಾಟ ಮಾಡಿದ್ದಾರೆ, ಅದಕ್ಕೆ ಅಲ್ಲಿ ಜಾಗ ಕೊಡಲಿಲ್ಲ. ದಾವಣಗೆರೆಗೆ ಇಲ್ಲಿ ವಿನೋಬನಗರ ತಕ್ಕ ಒಂದು ತೋಟ ಇತ್ತು, ನೀಲಮ್ಮನ ತೋಟ ಏನೋ, ಅಲ್ಲಿ ಕೊಡೋಕೆ ಹೋದ್ರು ಅಲ್ಲಿ ಜಾಗ ಕಡಿಮೆ ಆಯ್ತು ಅಂದರು. ಪುಣ್ಯಾತ್ಮ ಯಾರೋ ಒಬ್ಬನು ರಾಜನಹಳ್ಳಿಯಾಗೆ ದಾನ ಕೊಟ್ಬಿಡಂತ ಹೋಗ ಅಂತಂದೇಳಿ ಅದು ಫ್ರೀ ಇತ್ತಲ್ಲ ಅಲ್ಲಿ ಕೊಟ್ಟರು, ಅದನ್ನ ಕೇಂದ್ರವಾಗಿ ಮಾಡಿದ್ದಾರೆ. ಆ ದೃಷ್ಟಿಯಿಂದ ಈ ಎರಡು ಜಾಗದಲ್ಲಿ ಅವರು ಮಠ ಮಾಡೋಕ್ಕೆ ಅವಕಾಶ ಕೊಡಲಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಅವರ ಎಸ್ ಟಿ ನಾಯಕ ಸಮುದಾಯದ ಬಗ್ಗೆ ಸವಿಸ್ತಾರವಾಗಿ ರಾಜಕೀಯ ವಿಷಯವಾಗಿರಲಿ ಅಥವಾ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರಲಿ ಅಥವಾ ಸಮುದಾಯದ ಏಳಿಗೆ ಬಗ್ಗೆ ಆಗಲಿ ಅಥವಾ ಲೀಡರ್ಗಳ ಬಗ್ಗೆ ಆಗಲಿ ಅವರ ಒಂದು ಮಠದ ಬಗ್ಗೆ ಆಗಲಿ ಸವಿಸ್ತಾರವಾಗಿ ಅವರು ನಮ್ಮ ಜೊತೆ ಒಂದು ತಮ್ಮ ಅನಿಸಿಕೆ ಅನಿ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ.
ಒಂದು
ಅವರಿಗೆ ನಮ್ಮ ಸ್ಟುಡಿಯೋದ ಮುಖಾಂತರ ತುಂಬು ಹೃದಯದ ಅಭಿನಂದನೆಗಳನ್ನು ನಾವು ಸಲ್ಲಿಸ್ತೀವಿ.
ಜೈ ವಾಲ್ಮೀಕಿ. ನನ್ನ ಮೇನ್ ಉದ್ದೇಶ ಏನಂದರೆ ಉಗ್ರಪ್ಪನವರೊಬ್ಬರೇ ಅಥವಾ ಸತೀಶ್ ಜಾರಕಿಹೊಳಿ ನನಗೆ ಕಂಡಂಗೆ. ಉಳ್ದವ್ರು ನಮಗೆ ಇಷ್ಟು ಜನ ಅದಾರಂತ ನೀವು ಎಮ್ ಎಲ್ ಎ ಮಿನಿಸ್ಟ್ರು ಹೇಳಿದ್ರಿ, ಯಾರು ಸಹಿತ ನಾವು ಮಖ ಸರಿಯಾಗಿ ನೋಡಿಲ್ಲ, ನಾವೇ ನೋಡಿಲ್ಲ. ಉಳ್ದವ್ರು ಏನು ನೋಡ್ತಾವೆ ಪಾಪ. ಹಳ್ಳ್ಯಾಗ ಇವತ್ತಿಗೂ ಮನೆಯಾಗ ಊಟ ಮಾಡೋಕ್ಕಿಲ್ಲ, ಇರೋಕೆ ಮನೆಗಳಿಲ್ಲ ರೀ. ಒಬ್ಬೊಬ್ರಿಗೆ ನಾಲ್ಕು ನಾಲ್ಕು ಐದು ಮನೆ ಕೊಟ್ಟಿದ್ದಾರೆ, ಒಬ್ಬೊಬ್ಬರಿಗೆ ಆಸ್ತಿನೂ ಕೊಟ್ಟಿದ್ದಾರೆ. ಸುಮ್ಮನೆ ಹೆಸ್ರಿಗೆ ಮಾತ್ರ ಅವ್ರ ಬಲಾಢ್ಯ ಇದ್ದರು ಅವ್ರ ಕೈ ಕೆಳಗೆ ಗುಲಾಮ್ರಾಗಿ ಕೆಲಸ ಮಾಡಿದಾಗ ಅಷ್ಟೇ ಅನುಕೂಲ ಆಗಿರೋದು. ಅದಕ್ಕೆ ಆಯಾ ಜಾಗದಲ್ಲಿ ಇರ್ತಕ್ಕಂಥವ್ರು ನೀವು ಸ್ಟ್ರಾಂಗೆಸ್ಟ್ ಆದರೆ, ನೀವು ಸ್ವಲ್ಪ ಸಿಡಿದ ಮ್ಯಾಗಿದ್ದರೆ ಇವರು ಕ್ಷಣ ಮಾರ್ಗದಲ್ಲಿ ಪಾಠ ಕಲಿಸ್ಬೋದು. ಈಗ ನಿಮ್ಮ ಮೀಡಿಯಾದ ಮುಖಾಂತರ ನಮಗೆ ತಿಳ್ಕೊಂಡಿದ್ದೇನು ಅಂದರೆ, ಪಂಚಾಯತಿಂದ ಯಾವ್ಯಾವ ಜನಕ್ಕೆ ಎಷ್ಟೆಷ್ಟು ಹೆಂಗೆ ಹೆಂಗೆ ಕೊಡ್ತಾರೆ, ಸಂವಿಧಾನಬದ್ಧವಾಗಿ ಏನೇನು ರಚನೆ ಮಾಡಿದ್ದಾರೆ ಕೊಡೋಕ್ಕೆ. ಮೊದಲೆಲ್ಲಿತ್ತು ಮೀಡಿಯಾ ಇದ್ದಿಲ್ಲ, ಅವ್ರು ನಿಂಗೆ ಹಾಕಿ ಬಿಡ್ತಿದ್ರು. ಈಗ ಹೆಜ್ಜೆ ಹೆಜ್ಜೆಗೆ ಹಿಡಿತಾರೆ ಈಗ, ಅಂಥ ಒಂದು ಪರಿಸ್ಥಿತಿ ಬಂದಿದೆ. ನೀವು ದಯವಿಟ್ಟು ಸಮಾಜ ಸೇವೆಗೋಸ್ಕರ ನೀವು ಇವತ್ತು ನಿಮ್ಮ ಇದನ್ನು ಜೀವನನೇ ಮುಡುಪಾಗಿಟ್ಟಿದ್ದೀರಿ. ನನ್ನ ಒಂದು ಮನವಿ, ನಾನು ಒಂದು ಮನವಿ ಏನಪ್ಪ ಅಂದರೆ, ನೀವು ಮೀಡಿಯಾದ ಮುಖಾಂತರ ಆದಷ್ಟು ಬಡಿದೆಬ್ಬಿಸಿ ಸಿಗ್ತಕ್ಕಂಥ ಸೌಲಭ್ಯಗಳನ್ನು, ಶಿಕ್ಷಣವನ್ನು ಮುಂದುವರ್ಸ್ತಕ್ಕಂಥದ್ದು, ಸಾಮಾಜಿಕ ನ್ಯಾಯವನ್ನು ಭದ್ರತೆಯನ್ನು ಒದಗಿಸ್ಕೊಡ್ತಕ್ಕಂಥದ್ದು, ಆಗ್ತಕ್ಕಂಥ ಅನ್ಯಾಯಗಳನ್ನು ತಡಿತಕ್ಕಂಥದ್ದು, ಇವೆಲ್ಲವೂ ನೀವು ಅದನ್ನು ವೈಯಕ್ತಿಕವಾಗಿ ಸ್ವಲ್ಪ ತೊಂದರೆ ಆದರೂ ಚಿಂತಿಲ್ಲ, ಸಮಾಜಕ್ಕೆ ಬಡಿದೆಬ್ಬಿಸ್ತಕ್ಕಂಥದ್ದು, ಅವ್ರ ಎತ್ತರಗೊಳಿಸ್ತಕ್ಕಂಥದ್ದು, ರಾಜಕೀಯದಲ್ಲಿರಲಿ ಮತ್ತೊಬ್ರು ಯಾರೇ ಇರಲಿ, ನಾವು ಆಯ್ಕೆ ಮಾಡ್ಕೊಂಡ್ರು ವಿನ ಅವರು ಅವ್ರು ನಮ್ಮನ್ನು ಆಯ್ಕೆ ಮಾಡಿಲ್ಲ. ಅದನ್ನು ನಾವು ತಲೆಗೆ ಇಟ್ಕೋಬೇಕು. ಅವ್ರು ಆಯ್ಕೆ ಮಾಡಿ ಹೋದ ತಕ್ಷಣಕ್ಕೆ ಅವರೇ ಇರಲಿ, ಇನ್ನೊಂದು ಯಾವುದೋ ಗುರುಸ್ಥಾನ ಇರಲಿ, ಇನ್ನೊಮ್ಮೆ ಆಧ್ಯಾತ್ಮಿಕ ಸ್ಥಾನ ಇರಲಿ, ಇವೆಲ್ಲ ನಾವು ಕೊಟ್ಟಿರೋರು ನಮ್ಮ ಆಸ್ತಿಗಳವು. ನಮ್ಮ ಆಸ್ತಿ ಮುಂದೆ ಅವ್ರದ್ದೇ ನಡೀತದೆ. ಈ ಒಂದು ಕಲ್ತಿರ್ತಕ್ಕಂಥ ವಿದ್ಯಾ ಕಲ್ತಿರ್ತಕ್ಕಂಥ ಆಸ್ತಿ ಬಲಾಢ್ಯ ಮಾಡಿರಿ ಅಂತ ನನ್ನ ಮನವಿ ಅಷ್ಟೇ. ಅದಕ್ಕೋಸ್ಕರ ಇಪ್ಪತ್ತು ಜನ ಸ್ವಾಮಿಗಳ್ನು ಎತ್ತರಗೊಳಿಸ್ತಕ್ಕಂಥದ್ದು ಮೇಲಿನ ಮೇಲೆ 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 ನೀವು ಸಿಕ್ಕ ಸಿಕ್ಕಾಗ ಎತ್ತರಗೊಳಿಸ್ರಿ.
ನಮ್ಮ ಸ್ಟುಡಿಯೋದ ಮುಖಾಂತರ ಕೇಳಿದ್ರಲ್ಲ, ಇವರು ಸಮಾಜ ಅವರ ಸಮಾಜದ ಬಗ್ಗೆ ನಮ್ಮ ಸ್ಟುಡಿಯೋದ ಮುಖಾಂತರ ಅವರ ಸಮಾಜದ ಬಗ್ಗೆ ಎಷ್ಟೊಂದು ಕಾಳಜಿಯನ್ನು ಹೊಂದಿದ್ದಾರೆ. ನಮ್ಮ ಹಿರಿಯ ಮುಸ್ಸಂಜಿಗಳಾಗಿರ್ತಕ್ಕಂಥ ಇವರಿಗೆ ಎಪ್ಪತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಮ್ಮ ಸ್ಟುಡಿಯೋದ ಮುಖಾಂತರ ತಿಳಿಸುತ್ತಾ, ಹಾಗೂ ಸಮ ಅವರ ಸಮುದಾಯಕ್ಕೆ ಅವರದೇ ಆದ ಒಂದು ಚಿಂತನೆಗಳನ್ನು, ಅವರದೇ ಆದ ಒಂದು ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಅವರು ಇವರ ಒಂದು ಏನು ನಾಯಕ ಸಮುದಾಯ ಏನಿದೆ ಆ ಸಮುದಾಯದಲ್ಲಿ ಅತಿ ಹೆಚ್ಚು ವಿದ್ಯಾವಂತರಾಗಿ ವಿದ್ಯಾ ಎಜುಕೇಷನ್ಗೆ ಹೆಚ್ಚಿನ ಒತ್ತನ್ನು ಕೊಡಿ ಅಂತ ಹೇಳ್ತಾ, ಹಾಗೆ ಸಮಾಜದಲ್ಲಿ ಎಲ್ಲರೂ ಉನ್ನತರಾಗಿ ಬೆಳೀರಿ, ಸಮಾಜದಾಗಲಿ ಆಗ್ತಕ್ಕಂಥ ನೋವು ನಲಿವುಗಳನ್ನು ತಿಳ್ಕೊಳ್ಳಿ, ಆಗ್ತಕ್ಕಂಥ ಅನ್ಯಾಯಗಳನ್ನು ಖಂಡಿಸಿ, ಮೌನವಾಗಿ ಇರಬೇಡಿ. ಯಾಕಂದರೆ ಮೌನವಾಗಿದ್ದರೆ ನಿಮ್ಮ ಸಮುದಾಯ ತುಳಿಯುವ ಹಂತಕ್ಕೆ ಬರುತ್ತೆ ಅಂತೇಳಿ ಅವರು ಈ ಸ್ಟುಡಿಯೋದ ಮುಖಾಂತರ ನಾಯಕ ಸಮುದಾಯಕ್ಕೆ ಹಾಗೂ ನಾಡಿನ ಜನತೆಗೆ ತಿಳಿಸ್ಕೊಟ್ಟಿದ್ದಾರೆ. ಮತ್ತೊಮ್ಮೆ ನಮ್ಮ ಸ್ಟುಡಿಯೋದ ಮುಖಾಂತರ ಇವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೀವಿ.
ಜೈ ವಾಲ್ಮೀಕಿ,
ಜೈ ಜೈ ವಾಲ್ಮೀಕಿ.
ಜೈ ವಾಲ್ಮೀಕಿ.